ಬಡ್ಡಿ ಮಗನ ಸಿಕ್ಕ ನೋಡ. ಹಾ, ಹಂಗ ಓಡ್ ಹೋಗತಾನ. ನಿನ್ ಹಿಡ್ಯಾಕ ಅಲ್ಲಿಂದ ಓಡ್ ಬಂದಾನ, ಏನು ಬಿಡ್ತಾನ? ಏನಾರ ಬರ್ರಿ ಯಪ್ಪ ಬಾರೋ, ನೀ ಏನೋ ಹರಿದವಾಗ ಎರಡು ದೂರ ನಿಂತಿದ್ದಿ, ಬಾ ಒಂದಿನ ಹಿಡಿ ಬಾ. ಅಯ್ಯೋ ಚೇರ್ಮನ್ ಬಂದಾರು. ಅಯ್ಯೋ ಸೌಕಾರ ನೀವು ಬಂದ್ರನ? ಇವನು ದೊಡ್ಡ ಕಳ್ಳದನ್ರಿ, ಹಿಡ್ಕೋರಿ ಅವ್ನ, ಹಿಡ್ಕೋರಿ ಅವ್ನ, ಬಿಡ್ಬೇಡ್ರಿ ಅವ್ನ. ಏನಾತಪ್ಪ? ಹಾ, ಏನಾದ ಅಂತ ಬರೀ ಅವನೇ ಹಿಡಿಯಕತ್ತಿದ್ದಿ? ಹಾ, ಒಂದೇ ಸಮನ ಅಲ್ಲಿಂದ ಓಡ್ ಬಂದಿ. ಹಾ, ತರಿ ತರಿ ತರಿ. ಏ ರಮೇಶ, ಯಾಕೆ ಬಾ, ಏನ್ ಮಾಡಿದ ಅಂತದ? ಅಯ್ಯೋ ಇವ್ನ ಮೊದಲ ಗಿಡಕ್ಕೆ ಕಟ್ಟಿ ಹಾಕ್ರಿ, ಆಮೇಲೆ ನಾ ಏನ್ ಅನ್ನೋದು ಹೇಳ್ತನು. ಈ ಬಾರಪ್ಪ, ನೀ ಅಲ್ಲಿ ನಿಂತಿಲ್ವೋ, ಬಾರೋ ಕಲ್ಲಪ್ಪನ ಬಾರೋ ನೀನು. ಅವ ಹೆಂಗೋಕ ನಾ ಇರ್ಬೇಕಾರ ಮುಂದೆ ಎರಡು ಹೆಜ್ಜೆ ಇಟ್ಟ ನೀನು? ಅಲ್ಲೇ ಕತ್ತರಿಸ್ಬಿಡ್ತಾನ ಮುಂದೆ ಹೆಜ್ಜೆ ಇಟ್ರು. ಬಂದ್ಬಿಟ್ಟ. ಅಲ್ಲ, ನನ್ನ ದಾಟಿ ಯಾರು ಹೋಗಕ್ಕಾಗಂಗಿಲ್ಲ, ಈ ಊರಿನ ಪೈಲ್ವಾನ್ ಅದ ನಾನು ಗೊತ್ತೈತಿಲ್ಲ. ಅದಕ್ಕಪ್ಪ ನೀನು ಕರೆದಿದ್ದು. ಕಲ್ಲಪ್ಪನ ಹಿಡ್ಕೊಂಡು ಸಣ್ಣದಲ್ಲಿ ಗಿಡ ಕಟ್ಟಿ ಹಾಕೋನು ಮೊದಲು, ಆಮೇಲೆ ಮುಂದಿನ ಮಾತುಕತೆ. ಹಾ ನಡಿ, ಕಟ್ಟಿ ಹಾಕ್ ನಡಿ. ಈಗ ಹೇಳಪ್ಪ ಏನಾತು? ಅಲ್ಲ ಅಂತ ಪರಿ ಅವನು ಹುಡ್ಕೊಂತ ಓಡ್ ಬಂದಿ, ಏನಾತಂತೇಳಿ ಈಗಾರ ಹೇಳು. ಯಾಕಂತ ಪರಿ ಅವನು ಹುಡ್ಕೊಂಡು ಹುಡ್ಕೊಂಡು ಬಂದಿ, ಯಾಕೆ ಗಿಡ ಕಟ್ಟಾಕಂದಿ? ಈಗ ಗಿಡಕ್ಕೆ ಕಟ್ಟಿ ಹಾಕಿವಿ, ಮುಂದೆ ಏನು ಅನ್ನೋದು ನೀನೇ ಹೇಳ್ಬೇಕಲ್ಲ, ಏನಾತು ಹೇಳು. ಅಯ್ಯೋ ನೋಡ್ರಿ ಚರ್ಮನವ್ರ, ಏನಾತಂತಂದ್ರೆ ನಾವು ಅಲ್ಲಿ ಕೆರೆ ಅಂತಕ ಹೋಗಿದ್ವಿ ರೀ. ಆ ಒಂದು ಹುಡುಗಿ ಕೆರೆಯಾಗ ಬಿದ್ದಿದ್ರಿ. ಬಿದ್ರ ಆ ಹುಡುಗಿಗೆ ದವಾಖಾನೆ ಕರ್ಕೊಂಡು ಹೋಗೋದು ಬಿಟ್ಟ ಇವನು ಅದು ಏನಂತಾರ್ರಿ, ನನಗೆ ಹೇಳಾಕ ನಾಚಿಕ್ ಬರ್ತೈತ್ರಿ. ಅದು ಇವ್ರ ಬೀರೋಗಳ ಮನೆ ಹೆಣ್ಮಗಳದಾಳ್ರಿ ಆಕಿ. ಏಯ್ ಏನ್ ಮಾಡಿದ್ಯೋ ನೀನು ರಮೇಶ? ಹಾ, ಚಂದಗ ಹೇಳು ನೀನು. ಆ ಅಂತ ಬಾಯಿ ತಗೊಂಡು ನಿಂತ್ರ ಆಗಂಗಿಲ್ಲ. ಏನ್ ಮಾಡಿದಿ ಏನಿಲ್ಲ ಅಂತೇಳಿ ಬಾಯಿ ಬಿಟ್ಟು ಹೇಳು. ಅಯ್ಯೋ ಸಾವ್ಕಾರ, ನಾನೇನ್ ಮಾಡಿಲ್ರಿ, ನಾನೇನ್ ಮಾಡಿಲ್ರಿ. ನೀರಾಗ ಬಿದ್ದವ್ರನ್ನ ಕಾಪಾಡಿದಕ್ಕ ನಾನು ಈ ರೀತಿ ಹುಡ್ಕೊಂಡು ಬರಾಕತ್ತಾರ್ರಿ, ಹೊಡಿಯಾಕ ನನ್ನ ಹುಡ್ಕೊಂಡು ಬರಾಕತ್ತಾರ್ರಿ. ನಾನಂತ ತಪ್ಪೇನು ಮಾಡಿಲ್ರಿ ಸಾವ್ಕಾರ, ನಾನೇನು ಮಾಡಿಲ್ರಿ. ಇಲ್ರಿ ಸಾವ್ಕಾರ, ಸುಳ್ಳು ಹೇಳತ್ತಾನ ಬಡ್ಡಿ ಮಗ. ಅಲ್ಲ, ಹುಡುಗಿನ ಬಿಡುದಲ್ದ ಆ ಹುಡುಗಿಗೆ ಇರೋನ್ ಸೊಸಿರಿ ಆ ಬಾಯಿಗೆ ಬಾಯಿಗೆ ಇಟ್ಟ ನೀರ್ ತೆಗ್ದಾನ್ರಿ ನೀರ್. ಅಲ್ಲ, ಯಾರ ಯಾರ ಹಿಂಗ್ ಬಟ್ಟಿ ಇತ್ಕ್ಯಾರ, ಇಲ್ಲ ಅಂದ್ರೆ ದವಾಖಾನೆ ಕರ್ಕೊಂಡು ಹುಡುಗ್ಯಾರ, ಒಂದ್ ನಾಲ್ಕು ಮಂದಿ ಕರ್ದಾರ. ಅದನ್ನೆಲ್ಲ ಬಿಟ್ಟು ಹೋಗಿ ಹೋಗಿ ತಾನು ಏನು ಸಂಬಂಧ ಅಂತ ಕೆಲಸ ಹೋಗಿ ಆ ಹುಡುಗಿಗೆ ಬಾಯಿಗೆ ಬಾಯಿಗೆ ಇಟ್ಟ ನೀರ್ ತೆಗ್ದಾನ್ರು. ಯಾರ ಹಿಂಗ ಮಾಡ್ರ ಅಂದ್ರ ನಾಳೆ ನಮ್ಮ ಹೆಣ್ಮಕ್ಳು, ನಮ್ಮ ಮನೆಗಿನ ಹೆಣ್ಮಕ್ಳಾಗ್ಲಿ ನಿಮ್ಮ ಮನೆಗಿನ ಹೆಣ್ಮಕ್ಳಾಗ್ಲಿ ಕಾಲ್ ಜಾರ್ ನೀರಿಗೆ ಬಿದ್ರನು ಇವ್ನು ಹೆಂಗ ಮಾಡಂಗಿಲ್ಲ ಅಂತ ಅನ್ನೋದು ಏನು ಗ್ಯಾರಂಟಿ ರೀ? ಅದಕ್ಕಾಗಿ ನಾನು ಅವ್ನ ಅಲ್ಲಿಂದ ಬೆನ್ ಹೈತಿ ಬಂದ ನೋಡ್ರಿ ಸಾವ್ಕಾರ. ನೀವು ಏನು ಹೇಳ್ತೀರಿ ಹೇಳ್ರಿ ಅವ್ರ ಚೇರ್ಮನ್ ಅವ್ರ. ಸರಿಣ, ನನಗೂ ನೀನು ಮಾಡಿದ್ದು ಸರಿ ಅನ್ಸತಿಲ್ಲ. ನಮ್ಮಪ್ಪ ನಿಮ್ಮನ್ನ ಸುಮ್ಮನೆ ಬಿಡಂಗಿಲ್ಲ ನೋಡಪ್ಪ, ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡು. ಯಾಕಂತಂದ್ರೆ ಅವ್ರು ಮಾಡಿದ್ದು ತಪ್ಪೈತಿ. ಹಂಗೆ ಯಾಕೆ ಮಾಡ್ಬೇಕು? ಯಾರ್ದೋ ಮನೆ ಹೆಣ್ಮಕ್ಳಾಗ್ಲಿ ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದ್ರೆ ಯಾರನ್ನಾರು ಮಂದಿನ ಕರಿಬೇಕು, ಹೆಣ್ಮಕ್ಳನ್ನ ಕರಿಬೇಕು. ಅದು ಬಿಟ್ಟು ಇವರು ಹಿಂಗೆ ಯಾಕೆ ಇವ್ರ ಮುಂದೆ ಹೋಗ್ಬೇಕು? ಇವಾಗ ನಾ ಅದೇ ಗಂಡು ಮಕ್ಳು ಬಿದ್ದಿದ್ರೆ ನೀವು ಇದೇ ತರ ಮಾಡ್ತಿದ್ರೇನ ಹೇಳ್ರಿ? ಹೌದು ಮಗನ, ನೀ ಹೇಳೋದು ಕರೆಕ್ಟ್ ಐತಿ. ತಡಿ, ಹಂಗೊಂದು ಥರ ಅಡಿ ತಗೋತಾನ. ಅಲ್ಲಪ್ಪ ರಮೇಶ, ನೀ ನೋಡ್ರಿ ಏನು ಮಾಡಿಲ್ಲ ಅಂತಿದ್ದಿ, ನೀರಿಗೆ ಬಿದ್ದವ್ರನ್ನ ಕಾಪಾಡೋದು ತಪ್ಪು ಅಂತ ಕೇಳ್ತಿದ್ದಿ. ತಪ್ಪು ಅಂತ ನಾನು ಹೇಳಕತ್ತಿಲ್ಲ, ತಪ್ಪು ಸರಿ ಇಲ್ಲಿ ನೀನು ಮಾತಾಡಬೇಡ. ಯಾವ ಸರಿ ಐತಿ ಯಾವ ತಪ್ಪು ಐತಿ ಅಂತ ನನಗೆ ಗೊತ್ತಾಗ್ತೈತಿ. ಹಂಗ ಗೊತ್ತಿಲ್ಲ, ನಾನೇನು ಇಲ್ಲಿ ಚೇರ್ಮನ್ ಆಗಿ ಕುಂದ್ರಿಸಿಲ್ಲ, ಪಂಚಾಯತಿಗೆ ನಾನು ಸುಮ್ ಸುಮ್ಮನೆ ಕರೆಯಂಗಿಲ್ಲ ಏನು.
ಅಯ್ಯೋ ಸಾವ್ಕಾರ, ನಾನು ಹಂಗೆ ಅನ್ಲಿಲ್ರಿ ನಿಮಗ. ಅದು ನೀರಾಗ ಬಿದ್ದವ್ರನ್ನ ಕಾಪಾಡೋದು ತಪ್ಪೇನಂತ ಅಷ್ಟೇ ಕೇಳಿನ್ರಿ ನಾನು. ಅದು ಬಿಟ್ಟು ನಾನು ಏನನ್ರಿ ಸಾವ್ಕಾರ? ನಾವು ಆ ಮನೆ ಈ ಮನೆ ದುಡ್ಕೊಂಡು ಕೆಲಸ ಮಾಡೋರು, ಕೂಲಿ ನಾಲಿ ಕೆಲಸ ಮಾಡ್ಕೊಂಡು ತಿನ್ನೋರ್ರಿ ನಾವು. ನಿಮ್ಮಂಥವ್ರಿಗೆ ನಾವು ಎದುರು ಉತ್ತರ ಅನ್ನಕ್ಕೆ ಬರ್ತೈತೇನ್ರಿ ಸಾವ್ಕಾರ? ಹಾಗೆಲ್ಲ ಹೆಂಗೆ ಬರ್ತೈತ್ರಿ? ಅಲ್ರಿ, ಅವರು ನೀರಾಗ ಬಿದ್ದಿದ್ರು, ಸಾಯಾಕತ್ತಿದ್ರು. ಸಾಯೋರ್ನ ಬದುಕಿಸಿದ್ನಿ, ಅವ್ರನ್ನ ಇವ್ರನ್ನ ಕರೆದ್ನಿ, ಆದ್ರೆ ಯಾರೂ ಬರಲಿಲ್ಲ. ಹಂಗಾಗಿ ಅವ್ರನ್ನ ಕಾಪಾಡ್ಬೇಕಂತೇಳಿ ನೋಡಾಕ ಹೋಗಿ ಹೊಟ್ಟೆ ಹಿಚ್ಕಿದ್ರು, ನೀರ್ ಬರ್ಲಿಲ್ಲ. ಅದಕ್ಕಾಗಿ ಬಾಯಿಗೆ ಬಾಯಿ ಇಟ್ಟು ನೀರ್ ತೆಗದ್ರಿ ಸಾವ್ಕಾರ, ತಪ್ಪಾತ್ರಿ.
ನಮಸ್ಕಾರ ರೀ ಸಾವ್ಕಾರ, ನೀವು ಹೇಳೋದು ಎಲ್ಲ ಸುಳ್ಳ ಐತ್ರಿ. ಆ ಹುಡುಗಿ ನೀರಿಗೆ ಬಿದ್ದಾಳು ಕರ್ನನ ರೀ. ಎತ್ತಿವಿ ಹಾಕಿದ್ಮೇಲೆ ಯಾಕ್ರಿ ಹೊಟ್ಟೆ ಇಟ್ಕಿದ್ರೆ ನೀರು ಹೊರಗೆ ಬರ್ತಿರ್ಕಿಲ್ಲೇನ್ರಿ? ನೀವು ಮೊದ್ಲಿಂದ ಹುಡುಗಿ ಮೇಲೆ ಕಣ್ಣು ಇಟ್ಟಾನ್ರಿ. ಆ ಹುಡುಗಿಗೆ ಮದುವೆ ಆಗಿದೆ ಅನ್ನೋದು ಗೊತ್ತಾದ್ರೂ ಆಕೆ ಹಿಂದಿಂದ ಬೆನ್ನ ಹತ್ತಿದಾನ್ರಿ. ಹಾ, ಆ ಹುಡುಗಿ ಬೀಡ ಬೀಡ ಅಂದ್ರೂ ಬಿಡಾಕ ತಯಾರಿಲ್ರಿ ಅವನು. ಬರೀ ಆ ಹುಡುಗಿಗೆ ಕಾಟ ಕೊಡ್ತಾನ್ರಿ. ಅವ್ರ ಅತ್ತಿ ಕರ್ಕೊಂಡ್ ಬರಾಕತ್ತಾಳ್ರಿ ಈಗ. ಆಕಿನೂ ಕೇಳ್ರಿ ನೀವೆಲ್ಲ, ಹೇಳ್ತಾಳ್ರಿ ಆ ಹುಡುಗಿ. ನನ್ನ ಇವನ್ನ ಚಪ್ಪಲ್ ತಗೊಂಡು ಹೊಡಿಬೇಕಂತ ಕೆಲಸ ಅನ್ನತ್ತಿದ್ದಾಳ್ರಿ ಆ ಹುಡುಗಿ. ಹಾ, ಕೇಳಿಸ್ಕೊಂಡು ಈಗ ಬಂದೇನು ನೋಡ್ರಿ ಸಾವ್ಕಾರ.
ಹೌದನ? ಇಷ್ಟು ಸುಳ್ಳು ಮಾತಾಡ್ತೀನೋ ಮಗನೇ ನೀನು? ನಿನಗ ಚಂದಗ ಹೆಂಗ್ ಶಿಕ್ಷೆ ಕೊಡ್ಬೇಕನ್ನೋದು ನನಗೆ ಗೊತ್ತೈತಿ. ಬರ್ಲಿ ಆ ಹುಡುಗಿ ಬರ್ಲಿ, ಆ ಹುಡುಗಿನ ಕೇಳ್ತಾನು. ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿರ್ಧಾರ ಮಾಡಿ ನಿನಗೆ ಏನ್ ಶಿಕ್ಷೆ ಕೊಡ್ಬೇಕಂತ ಹೇಳಿ ಯೋಚನೆ ಮಾಡಿ ಹೇಳ್ತಾನೆ ನಾನು. ಬರ್ಲಿ, ಎಲ್ಲಿ ಬರಾಕತ್ತಾರವ? ಬರತ್ತಾರ ಅಲ್ಲಿ ಹಿಂದೆ?
ಹ್ಞೂ ರೀ ಸಾವ್ಕಾರ, ಅಲ್ಲಿ ಹಿಂದೆ ಬರಾಕತ್ತಾರ್ರಿ. ಬರ್ತಿರ್ಬೇಕ್ರಿ ಇನ್ನೇನು. ನಾನು ಸ್ವಲ್ಪ ಮುಂದೆ ಬನ್ರಿ, ಸ್ವಲ್ಪ ಮನ್ಯಾಗ ಹುಡುಗರು ಇದ್ವಲ್ಲ, ಹಂಗೆ ನೋಡ್ಕೊಂಡ್ರಾತಂತ ಬನ್ನಿ. ಮತ್ತೆ ಇಲ್ಲಿ ಪಂಚಾಯತಿ ಸೇರಿಸಿದ್ದಕ್ಕೆ ಎಲ್ಲರಿಗೂ ಬರ್ರಿ ಅಂತೇಳಿ ಇದನ್ನ ಮಾಡಿದ್ದಕ್ಕೆ ನಾನು ಬಂದಿದ್ದೆ.
ಹೌದಾ ಅಜ್ಜಿ? ಬರ್ರಿ, ಈ ಕಡೆ ಕುಂದ್ರು ಬರ್ರಿ ಅಜ್ಜಿ. ಎಷ್ಟಂತ ನಿಂದಿರ್ತೀರಿ?
ಅಯ್ಯೋ, ನೀವು ನಮ್ಮ ಸಾವ್ಕಾರ ಮಗ ಅನ್ರಿ? ಎಷ್ಟು ದೊಡ್ಡವರಾಗಿರ್ರಿ. ಈಟಿದ್ದ ನೋಡಿದ್ನಿ ನಿಮ್ಮನ್ನ. ಅಲ್ಲೆಲ್ಲ ಫಾರಿನ್ದಾಗ ಓದತ್ತಾರ ಅಂತಂದ್ರು. ಚಲೋ ಆಗಿರ್ಬಿಡ್ರಿ ಇವಾಗ. ಮೊದ್ಲಿನಕ್ಕಿಂತ ಚಂದ ಆಗಿರ್ರಿ ಇವಾಗ. ಬಡ್ಡಿ ಮಗನ, ಇಲ್ಲಿ ಬಂದು ನಿಂತೀಯನ? ನಿನ್ನ ಸರಿಯಾಗಿ ಮಾಡ್ತಾನೆ ನಿನಗ ಮಗನ. ತಡಿ, ಚೇರ್ಮನ್ ಅವ್ರಿಗೆ ಹೇಳಿ ನಿನಗೆ ಸರಿಯಾಗಿ ತಕ್ಕ ಶಿಕ್ಷೆ ಕೊಡಿಸ್ಲೇಬೇಕು ನಿನಗೆ. ಈಗ ನಾನು ಹೊಡೆದ್ರೆ ತಪ್ಪಾಕೈತಿ ಇಷ್ಟು ಮಂದಿಯಾಗೆಲ್ಲ. ಅದಕ್ಕೆ ನಿನಗೆ ಹೆಂಗೆ ಶಿಕ್ಷೆ ಕೊಡ್ಬೇಕು ಹಂಗೆ ಶಿಕ್ಷೆ ಕೊಡಕ್ಕೆ ಹಚ್ಚುತ್ತ ನಾನು ಬಿಡು ಮಗಳಲ್ಲ ನಾನು ಬೀರವ ಅಂದ್ರೆ ಏನು ಅನ್ಕೊಂಬಿಟ್ಟಿಯೋ ನೀನು? ಹಾ, ಅಲ್ಲ, ನೀನು ಮಾಡೋದೆಲ್ಲ ಮಾಡಿ ಹಿಂಗೆ ಓಡ್ಬೇಕೇನ? ಅದು ಕಳ್ಬೇಕೆ ನಂಗೆ? ನೀನು ಸಿಕ್ಕಾಕೊಂಗಿಲ್ಲ ಅನ್ಕೊಂಡಿವಿ. ಇವ್ರ ಕೈ ಸಿಕ್ಕಾಕೋದ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಿದ್ನಿ. ಅಲ್ಲಾರ ನೀ ಸಿಕ್ಕಾಕೊಂಡ ಸಿಕ್ಕತ್ತಿದ್ಯೋ ಮಗನ.
ನೋಡಪ್ಪ ರಮೇಶ, ನಿನ್ನ ಹೆಂಡತಿ ಯಾವ ಊರಾಗದಾಳು? ಆಕಿನೂ ಕರಿ ಕಳ್ಸೋನು. ಹಾ, ಆಕಿನೂ ಚಂದಾಗ ಕೇಳುನು. ಹಾ, ಹಂಗ ಬಿಟ್ರು ಸರಿ ಹೋಗಂಗಿಲ್ಲ ಇದು. ಚೇರ್ಮನಾರ, ಅವರು ಸೊಸೆ, ಅವ್ರ ಹೆಂಡತಿ ಎಲ್ಲಿದಾಳ ಅಂತೇಳಿ ಹೋಗಿ ನೋಡ್ಕೊಂಡು ಬರ್ತೇನೆ ರೀ. ನೋಡಿ ಕರ್ಕೊಂಡು ಬರ್ತೇನೆ. ಇನ್ನ ಇಬ್ರು ಬಂದಿಲ್ಲ, ಕಮಲವ್ವ ಮತ್ತು ಅಕ್ಕಿ ಬರ್ಬೇಕಾಗಿತ್ತು ಅವ್ರು. ಇನ್ನ ರಾಜಿ ಎಲ್ದಾಳ್ರಿ ಮತ್ತೆ? ಇನ್ನ ಬಂದಿಲ್ಲ ಬೀರವ್ವ?
ಬರತಾಳ, ನಾ ಇಲ್ಲೇ ಹಿಂದದಾಳು, ಬರ್ತಾಳ. ನೀನು ಯಾಕೆ ಹಿಂಗೆ ಮಾಡ್ದಿ ಅಂತ ನನಗೆ ಗೊತ್ತಿಲ್ಲ. ನೀನು ತಪ್ಪು ಮಾಡ್ದಿ ರಮೇಶ, ತಪ್ಪು ಮಾಡ್ದಿ. ನನ್ನ ಜೀವನನ ಹಾಳು ಮಾಡಿಬಿಟ್ಟು. ನೀಗ ಎಷ್ಟು ಸರಿ ಹೇಳಿ, ನೀ ಎಷ್ಟು ಸರಿ ಹೇಳಿ ನಾನು, ಆದರೂ ನೀನು ಹಿಂಗೆ ಮಾಡಬಾರ್ದಾಗಿತ್ತು. ಈಗ ನೋಡು, ಎಲ್ಲಿ ಬಂದು ನಿಂತಿದ್ದಿ, ಯಾವ ಪರಿಸ್ಥಿತಿ ಆಗಿದೆ ಅನ್ನೋದು ನಿನಗೆ ಗೊತ್ತಾತು. ನೀನು ಹಿಂಗೆ ಮಾಡಕ್ಕೆ ನಾಚಿಕೆ ಬರಲಿಲ್ಲ. ನಾನೇನು ಬ್ಯಾಡ ಅಂತ ಬಿಟ್ರು ನನ್ನ ಹಿಂದಿಂದ ಯಾಕೆ ಬೆನ್ನ ಹತ್ತಿ ಬೈತಾಳ ನಂಗೆ ಹತ್ತಿದಿ ನೀನು. ನೀನು ಮಾಡಿದ್ದು ತಪ್ಪೈತಿ ಅಂತ ನಿನಗೆ ಅರಿವಾಗ್ಲಿಲ್ಲ. ಈಗ ನಿನಗೆ ಸರಿಯಾಗಿ ಶಿಕ್ಷೆ ಆದ್ರೆ ಏನು ಮಾಡ್ತಿದ್ದಿ?
ನಾನು ಮಾಡಿದ್ದ ತಪ್ಪೈತಿ. ಏನ್ ಮಾಡ್ಲಿ ರಾಜಿ ಈಗ? ನಾನು ನಿನ್ನ ಕಾಪಾಡ್ಬೇಕನ್ನೋ ಕಾರಣಕ್ಕೆ ಹಂಗೆ ಮಾಡ್ಬಿಟ್ನಿ. ಈಗ ನನಗೆ ಏನ್ ಮಾಡ್ಬೇಕನ್ನೋ ತಿಳಿವತ್ತು ರಾಜಿ, ಏನ್ ಮಾಡ್ಬೇಕನ್ನೋ ತಿಳಿವತ್ತು. ನನಗೆ ಚಿಂತೆ ಎತ್ತಿ ಬಿಟ್ಟೈತಿ, ಚಿಂತೆ ಎತ್ತಿ ಬಿಟ್ಟೈತಿ.
ಈಗ ಎಲ್ಲಿ ಬಂದು ಸಿಕ್ಕಾಕೊಂಡಿದ್ದಿ ನೋಡು. ನೀನಲ್ದ ನನ್ನ ರೋಡಿಗೆ ತಂದ್ಬಿಟ್ಟು ನೀನು. ನೀನು ಹೆಂಗ ನನ್ನ ಬೀದಿಗೆ ತರ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಈಗ ಎಲ್ಲರ ಮುಂದೆ ನಾನು ಹೆಂಗೆ ತಲೆ ಎತ್ತಿ ಮಾತಾಡಲಿ ಹೇಳು, ಹೇಳು. ನನ್ನ ಗಂಡ ಬರ್ತಾನ. ಈಗ ನಾನು ಹೋಟೆಲಿ ಬೇರೆ ಅದನ, ಅದನ್ನ ಇನ್ನು ಯಾರಿಗೂ ಹೇಳಿರ್ಕಿನೂ ಇಲ್ಲ. ಈಗ ನನ್ನ ಗಂಡ ನಾನು ಹೊಟ್ಟೆಲಿರೋದು ಅವ್ರಿಗೆ ಎಷ್ಟೇ ಗೊತ್ತೈತಿ. ಆದ್ರೆ ನೀನು ಹಿಂಗೆ ಮಾಡಿರೋದಕ್ಕೆ ನಾನು ಅವ್ರನ್ನ ಬಿಟ್ಟು ಬೇರೆ ಹೋಗ್ಬೇಕೇನ? ಹಾಂ, ಬೇರೆ ಹೋಗ್ಬೇಕೇನ? ನೀನೇ ಹೇಳು. ನೀನು ಮಾಡೋದು ಒಂದಲ್ಲ ಎರಡಲ್ಲ, ಈ ರೀತಿ ಎಲ್ಲ ಮಾಡ್ತೀಯ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ರಮೇಶ, ಯಾವತ್ತೂ ಅನ್ಕೊಂಡಿರ್ಲಿಲ್ಲ. <laughs> ನನ್ನ ಜೀವನನ ಹಾಳು ಮಾಡಿಬಿಟ್ಟೆ ನೀನು, ನನ್ನ ಜೀವನನ ಹಾಳು ಮಾಡಿಬಿಟ್ಟೆ ನೀನು. ತೂ, ನಿನ್ನ ಮಕ ನೋಡಕ್ಕೆ ನನಗೆ ಅಸಹ್ಯ ಆಗ್ತತಿ.
ಏನ್ ಹೇಳಕತ್ತಿ ನೀನು? ನೀನು ಹೊಟ್ಟೆಲೆ ಅದೀಯಾ? ಅಲ್ಲ, ನೀನ್ ಕರೆ ಹೇಳಕತ್ತಿದಿ? ನನಗ ನಂಬಕ್ಕಾಗವಲ್ದು ರಾಜಿ. ಅದಕ್ಕೆ ನೀನು ನನ್ನಿಂದ ದೂರ ಹೋಗಿದ್ದೇನ ಅಂದ್ರ ಅದಕ್ಕಾಗಿ ನೀನು ನಾನು ಬ್ಯಾಡ ಅಂತ ಬಿಡಾತಿದ್ದೇನ? ಅಯ್ಯೋ ಶಿವನ, ನನಗೆ ಗೊತ್ತಾಗ್ಲಿಲ್ಲ ರಾಜಿ, ನನಗೆ ಗೊತ್ತಾಗ್ಲಿಲ್ಲ. ನಂದ ತಪ್ಪಾತು. ಎಲ್ಲಾರು ಏನ್ ಶಿಕ್ಷೆ ಕೊಡ್ತಾರೋ ಅದನ್ನ ಅನ್ಭವಿಸ್ತಾನ, ನಾನು ಅನ್ಭವಿಸ್ತಾನು. ಏನು ಮಾಡಕ್ಕಾಗಂಗಿಲ್ಲ.
ರಾಜಿ, ನೀನು ಹೊಟ್ಟೆಲೇ ಇದೆಯಾ? ನೀನು ಹೊಟ್ಟೆಯಾಗ ನಮ್ಮ ಮನೆ ಕೂಸೈತೆ ಅಲ್ಲಿ. ಅಯ್ಯೋ ಶಿವನ, ನಾನೆಂತ ತಪ್ಪು ಮಾಡೀನಿ? ಎಷ್ಟು ವರ್ಷಾಗ ನನ್ನ ಸಸಿ ಹೊಟ್ಟಿಲಿ ಅದಾಳ, ಬಸ್ರದಾಳ. ಆದ್ರೆ ನಾನು ಈಕಿ ಮ್ಯಾಲ ಅಯ್ಯೋ ಸಂಶಯ ಪಡಕತ್ನಿಲ್ಲ. ಅಯ್ಯೋ, ನಮ್ಮ ಮನೆ ದೀಪ ಬೆಳಗಕಂತ ಬಂದಾಳಿಕಿ, ನಾನು ಈಕಿ ಮ್ಯಾಗ ತಪ್ಪು ಇದು ಮಾಡ್ಬಿಟ್ನಲ್ಲ. ಅಯ್ಯೋ, ನನ್ನ ಸಸಿ ನಾನು ಹೆಂಗಾರ ಮನೆಗೆ ಕರ್ಕೊಂಡು ಹೋಗ್ಬೇಕ. ಹ್ಞೂ, ಎಂಥ ಖುಷಿ ವಿಚಾರ ಹೇಳು. ಅಯ್ಯೋ ದೇವ್ರೆ, ನನಗೆ ನಮ್ಮ ಮನೆಗೆ ಮೊಮ್ಮಗ ಬರ್ತೈತಿ. ಈಗ ಎಟ್ರಾಗೈತೋ ಏನೋ, ನಾಲ್ಕರಾಗೋದು ಐದರಾಗೋದು ಇರ್ಬೋದು. ಅದಕ್ಕೆ ಸ್ವಲ್ಪ ಹೊಟ್ಟೆ ಕಾಣ್ತಿತ್ತು. ನಾನು ಸುಳ್ಳು ಹೇಳ್ತಾ ಅಂತ ನಂಬಿರ್ಕಿಲ್ಲ. ಆದ್ರೆ ಈಕಿ ಆಪರೇಷನ್ ಆಗಿದ್ಕ ಹೊಟ್ಟೆ ಬಂದತ್ತೇನೋ ಅಂತ ಅನ್ಕೊಂಡಿದ್ನಿ. ಆದ್ರೆ ನೀನು ಹೊಟ್ಟೆಲಿ ಅದು ಎಲ್ಲಿ ಬಸರದಿಯಾ? ಭಾಳ ಖುಷಿ ಆತ ನನಗೆ ರಾಜಿ, ಭಾಳ ಖುಷಿ ಆತ್ಲೆ. ನಾನಿವತ್ತು ಅದನ್ನ ಎಲ್ಲರಿಗೂ ಹೇಳ್ಬೇಕಂತ ಅನ್ಕೊಂಡಿದ್ನಿ ಅತಿ. ಆದ್ರೆ ಅಷ್ಟ್ರಾಗ ಗೀತಾ ಅದಾಳಲ್ಲ, ನನ್ನ ದರ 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 ಹೇಳ್ಕೊಂಡು ಹೋಗಿ ನೀರಾಗ ಬಿಸಾಕ್ಬಿಟ್ಲು. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಾನು ಅವಾಗ ಏನೋ ತಪ್ಪು ಮಾಡಿದ್ನಿ ಅಂತ ಅದಕ್ಕಾಗಿ ನನಗೆ ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ನನ್ನ ರೋಡ್ಯಾಗ ಇಲ್ಲೆಲ್ಲ ದರ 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 ಹೇಳ್ಕೊಂಡು ಹೋದ್ಲು. ಯಾರು ಒಬ್ರು ಕಾಪಾಡಲಿಲ್ಲ. ನನ್ನ ಮಗುಗೆ ಏನಾಗಿತ್ತೋ ಏನೋ. ಹೋಗಿ ದವಾಖಾನೆಗೆ ತೋರಿಸ್ಬೇಕಂತಂದ್ರೆ ಇಲ್ಲಿ ನೋಡಿದ್ರೆ ಈ ರೀತಿ ಎಲ್ಲ ಚಾಲು ಆಗ್ಬಿಟ್ಟೈತಿ. ನನಗೆ ಭಾಳ ಬೇಜಾರಾಗತ್ತೈತಿ, ನನಗೆ ಭಾಳ ಬೇಜಾರಾಗತ್ತೈತಿ. ನನ್ನ ಹೆಸರೆಲ್ಲ ಹಾಳಾದಂಗಾಯ್ತು, ನನಗತಿ ಹೆಸರೆಲ್ಲ ಹಾಳಾಯ್ತು. ಅಲ್ಲ, ನೀನು ನನ್ನ ಮನೆ ಸೊಸೆ ಅದಿ, ನಿನ್ನ ಹೆಸರು ಹಾಳಾಗಕ್ಕ ನಾನು ಹೆಂಗೆ ಬಿಡ್ತಾನು? ಅದ್ರಾಗ ನನ್ನ ಮಗನ ಮೊಮ್ಮಗು ಈಗ ನನ್ನ ಮಗ ಬರ್ತೈತಿ ಇನ್ನ ನಮ್ಮ ಮನೆಗೆ. ಅಂತದ್ರಾಗ ನಾನು ನಿನ್ನ ಹೆಸರು ಹಾಳಾಗಕ್ಕೆ ಬಿಡ್ತಾನೇನು? ನಡಿ, ಮೊದಲ ಚೇರ್ಮನ್ ಅವ್ರು ಏನು ಹೇಳ್ತಾರೋ ಕೇಳೋನು. ಎಲ್ಲಕ್ಕೂ ಒಂದು ಕರೆಕ್ಟಾಗಿ ಅವರು ಉತ್ತರ ಕೊಡ್ತಾರ. ಇವ್ ಬಡ್ಡಿ ಮಗಗ ಸರಿಯಾಗಿ ಶಿಕ್ಷೆ ಕೊಡ್ತಾರ. ಆಕಿ ಬರ್ಲಿ ಗೀತಿ. ಹಾಂ, ನಿನ್ನ ದರ ದರ ಓಣ್ಯಾಗ ಎಳ್ಕೊಂಡು ಹೋಗ್ಯಾಳಲ್ಲ, ಆಕಿಗೂ ಶಿಕ್ಷೆ ಆಗುವಂಗ ಮಾಡೋನು. ಹಾಂ, Hi, hello friends, welcome to my YouTube channel. So ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ವಿಡಿಯೋಸ್ ಹೆಂಗೆ ಬರಕತ್ತಾವ್ರಿ? ಹಳ್ಳಿ ರೈತನ ಬಡ ಜೀವನದ ಕತೆ, ಹಾಗೆ ತಾಯಿ ಇಲ್ಲದ ತವರೂರು ಎರಡೂ ನೋಡ್ರಿ. ಎರಡು ಚಾನಲ್ಗೂ ಸಪೋರ್ಟ್ ಮಾಡಿರಿ, ಎರಡು ಸೀರಿಯಲ್ಗೂ ಕತೆಗಳಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ, ನೋಡ್ರಿ ನನ್ನ ಮಗ ಎಷ್ಟು ಕಾಡ್ಸತ್ತಾನೆ. ಇವತ್ತು ವಿಡಿಯೋನ ಮಾಡಕ್ಕೆ ಕೊಡತ್ತಿಲ್ಲ. ವಿಡಿಯೋ ಮಾಡಕ್ಕಾದ್ರೂ ಬರೇ ಮಮ್ಮಿ ಮಮ್ಮಿ ಅಂತಾನು.
ಹಿಂಗಾಗಿ ವಿಡಿಯೋ ಮಾಡೋಕ್ಕಾಗತ್ತಿಲ್ಲ. ಇವತ್ತು ಅವನು ಮಲಗಿಲ್ಲ. ಸೊ ಅವ್ನು ಮಲ್ಕೊಂಡ್ಮೇಲೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.